ಮಂಡಕ್ಕಿ ಖಾರ ಮಾಡೋಣ ಅಥವಾ ಮಂಡಕ್ಕಿ ಚೂಡ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಕಡಲೆಪುರಿ, ಒಂದು ಎರಡು ಗಡ್ಡೆ ದೊಡ್ಡದು ಬೆಳ್ಳುಳ್ಳಿ ಜಜ್ಜಿರೋದು, ಕರಿಬೇವು, ಕಡಲೆಕಾಯಿ ಬೀಜ, ಉಪ್ಪು, ಕಡಲೆ ಪಪ್ಪು, ಕರಿಬೇವು, ಸಾಸಿವೆ, ಜೀರಿಗೆ, ಎಣ್ಣೆ. ಈಗ ಮೊದಲಿಗೆ ಅಗಲವಾಗಿರೋ ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣ. ಅದಕ್ಕೆ ಒಂದು ಸೊ ಚಿಟಿಕೆಯಷ್ಟು ಇಂಗು. ಮೊದಲಿಗೆ ಹಿಂಗೆ ಹಾಕಬೇಕು, ಯಾಕಂದರೆ ಅದು ಚೆನ್ನಾಗಿ ಅದರದ್ದು ಘಮ ಎಲ್ಲ ಬಿಡತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ಎಣ್ಣೆ ಹಾಕಿದ ತಕ್ಷಣ ಒಗ್ಗರಣೆಯಲ್ಲಿ ಮೊದಲಿಗೆ ಇಂಗು ಹಾಕ್ಬೇಕಂತ ಹಾಕಬೇಕು. ನಂತರ ಸಾಸಿವೆ, ಜೀರಿಗೆ ಒಂದು ಅರ್ಧ ಅರ್ಧ ಸ್ಪೂನ್ ಸಾಕು, ಅದು ಚಟ್ಪಟ ಅನ್ನಲಿ. ನಂತರ ನಾವು ಒಂದು ಎರಡು ದೊಡ್ಡ ಗಾತ್ರದ್ದು ಬೆಳ್ಳುಳ್ಳಿ ಜಜ್ಜಿರೋದು, ಜಜ್ಜಿ ಇಟ್ಕೊಂಡಿರೋದು ಬೆಳ್ಳುಳ್ಳಿ ಹಾಕೋಣ. ಚಟ್ಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಸ್ಲೈಟಾಗಿ. ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಜೀರಿಗೆದು. ಚೆನ್ನಾಗಿ ಅದು ಚಟ್ಪಟ ಅನ್ನಬೇಕು. ನಂತರ ನಾವು ಜಜ್ಜಿ ಇಟ್ಕೊಂಡಿರೋ ಸಿಪ್ಪೆ ಸಮೇತ ಇರೋ ಒಂದು ಬೆಳ್ಳುಳ್ಳಿ ಜಜ್ಕೊಂಡು ಹಾಕಬೇಕು. ಸಿಪ್ಪೆ ಸಮೇತ ಹಾಕಿದ್ರೆ ಚೆನ್ನಾಗಿರತ್ತೆ ಇದು. ಈ ಮಂಡಕ್ಕಿ ಚೂಡ ಅಥವಾ ಏನನ್ನೋದು ಕಾ ಮಸಾಲೆ ಪೂರಿ ಅಂತೀವಿ ಬೆಂಗಳೂರಲ್ಲಿ. ಒಂದೊಂದು ಸ್ಟೇಟಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ. ಈ ಸ್ನ್ಯಾಕ್ಸ್ ಟೈಮಲ್ಲಿ ಅಥವಾ ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರೆ ಕೊಡೋದಕ್ಕೆ ಚೆನ್ನಾಗಿರತ್ತೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲಿ ಒಂದು ಐದು ನಿಮಿಷ ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬ ಹೆಲ್ದಿಯಾಗಿರೋದು ಮಾಡ್ಕೋಬೋದು. ನಂತರ ಕಡಲೆಕಾಯಿ ಬೀಜ ಒಂದು ಹಿಡಿಯಷ್ಟು ಹಾಕೋಣ. ನಾನು ಈ ಮೊದಲೇ ಕಡಲೆಕಾಯಿ ಬೀಜ ಹುರಿದು ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನು ಈಗ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಮುಷ್ಟಿಯಷ್ಟು ಕಡಲೆಪಪ್ಪು ಸಹ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಯಾರಾದರೂ ಒಂದು ಪಕ್ಷ ಕಡಲೆ ಬೀಜ ಮೊದಲೇ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಸಾಸಿವೆ ಹಾಕಿದ ತಕ್ಷಣ ಹಿಂದೆಯೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಹಿಡಿಯಷ್ಟೇ ಕರಿಬೇವು ಹಾಕ್ಕೊಳ್ಳಿ, ಯಾಕಂದರೆ ಕರಿಬೇವು ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಬರುತ್ತೆ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ನಾನು ಈ ಕಲರ್ ಎತ್ತಿ ಕಾಣೋ ಥರ ತುಂಬ ಅರಿಶಿನ ಹಾಕೋದು, ತುಂಬ ಮೆಣಸಿನ ಪುಡಿ ಹಾಕೋದು ಮಾಡಲ್ಲ, ಯಾಕಂದರೆ ಮಕ್ಕಳಿಗೆ ಅಷ್ಟೊಂದು ಸ್ಪೈಸಿ ಇಷ್ಟ ಆಗಲ್ಲ. ಹಾಗಾಗಿ ನಾನು ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಅರಿಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು, ಅಂದರೆ ಟೀ ಸ್ಪೂನಷ್ಟು ಖಾರದ ಪುಡಿ ಅದು ಹಾಕ್ಕೊಳ್ತೀನಿ. ತುಂಬ ಸ್ಪೈಸಿ ಮಕ್ಕಳು ನಮ್ಮ ಮನೆಯಲ್ಲಿ ಇಷ್ಟಪಡೋದಿಲ್ಲ, ನಮಗೂ ಅಷ್ಟೇ, ಅದು ಯಾಕೋ ತುಂಬ ಸ್ಪೈಸಿ ತಿಂದ ಅಭ್ಯಾಸ ಇಲ್ಲ. ಹಾಗಾಗಿ ಮಸಾಲೆ ಪುರಿ ಲೈಟಾಗಿ ಕಲರು ಡಾರ್ಕ್ ಬರೋ ಥರ ನಾನು ಮಾಡಲ್ಲ, ಲೈಟಾಗಿರೋ ಥರ ಮಾಡ್ಕೊಳ್ತೀನಿ. ನೋಡಿ ಚೆನ್ನಾಗಿ ಡ್ರೈ ಆಗ್ತಾಯಿದೆ ಆಯಿಲ್ನಲ್ಲೇ. ಫ್ರೈನೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು.
ಈಗ ಅರಿಶಿನ ಪುಡಿ ಮತ್ತು ಮಸಾಲೆ ಮೆಣಸಿನ ಪುಡಿ ಒಂದು ಅರ್ಧ ಟೀ ಸ್ಪೂನೇ, ನಾನು ತುಂಬ ಕಡಿಮೆ ಹಾಕ್ಕೊಳ್ತೀನಿ. ಬೇಕಾಗಿರೋರು ಕಲರ್ ವಿತ್ ಕಲರ್ ಚೆನ್ನಾಗಿ ಕಾಣಬೇಕು ಅನ್ನೋರು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ನಾನು ಬೆಂಗಳೂರು ಪುರಿ ಯೂಸ್ ಮಾಡ್ತಾ ಇರೋದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿ ಬೆಳ್ಳುಳ್ಳಿಗೆಲ್ಲ ಹಿಡಿಬೇಕಲ್ವ ಉಪ್ಪು, ಹಾಗಾಗಿ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಎಲ್ಲನೂ ಚೆನ್ನಾಗಿ ಡ್ರೈ ಮಾಡಬೇಕು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಅದು ಗೊತ್ತಾಗುತ್ತೆ, ಪಾತ್ರೆಯಲ್ಲಿ ಒಂಥರ ಕ್ರಿಸ್ಪಿನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೈಮಲ್ಲಿ ನಾವು ಕಡಲೆಪುರಿ ಹಾಕಿ ಎಲ್ಲ ಮಸಾಲೆ ಎಲ್ಲ ಕೋಟಿಂಗ್ ಕೊಡೋಣ. ಒಂದು ಸ್ಟವ್ ಮೇಲೇ ಸಿಮ್ಮಲ್ಲಿ ಒಂದು ಟೂ ತ್ರೀ ಮಿನಿಟ್ಸಷ್ಟು ಸ್ಟವ್ ಮೇಲೇ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಪಾತ್ರೆಯಲ್ಲಿ ತಿರುಗಿಸ್ಬೇಕು. ಆಗ ಒಂದು ಟೂ ತ್ರೀ ಮಿನಿಟ್ಸ್ ಸಾಕು. ಈ ಥರ ಕೆಳಗಡೆದು ಮೇಲೆ, ಮೇಲೆದು ಕೆಳಗಡೆ ಥರ ಎಲ್ಲನೂ ತಿರುಗಿಸ್ಬೇಕು.